ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ಕೂಡ್ಲಿಗಿ ತಾಲೂಕು ಸಮಿತಿಯಿಂದ ಗರ್ಭಿಣಿ ಯುವತಿ ಮಾನ್ಯ ಪಟೇಲ್ ಮರ್ಯಾದೆಗೇಡು ಹತ್ಯೆ, ಕೊಲೆ ಗಡುಕರಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿ ದ್ವಾರ ಹೊಸಹಳ್ಳಿ ನಾಡ ಕಚೇರಿ ಉಪ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರದಲ್ಲಿ ಅನ್ಯ ಜಾತಿ ಯುವಕ ವಿವೇಕಾನಂದ್ ದೊಡ್ಮನೆಯನ್ನು ಮದುವೆಯಾಗಿದ್ದಕ್ಕೆ 7 ತಿಂಗಳು ಗರ್ಭಿಣಿಯಾಗಿದ್ದ ಮಾನ್ಯ ಪಟೇಲ್ ಮೇಲೆ ಸ್ವಂತ ತಂದೆ ಹಾಗೂ ಕುಟುಂಬಸ್ಥರು ನಡೆಸಿದ ಮರ್ಯಾದೆಗೇಡು ಭೀಕರ ಹತ್ಯೆಯು ನಾಗರಿಕ ಸಮಾಜಕ್ಕೆ ತೀವ್ರ ಆಘಾತವನ್ನು ಉಂಟು ಮಾಡಿದೆ. ಈ ಅವಮಾನವೀಯ ಹತ್ಯೆ ಮಾಡಿರುವುದನ್ನು ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ಕೂಡ್ಲಿಗಿ ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ದಲಿತ ಯುವಕ ವಿವೇಕಾನಂದ ದೊಡ್ಮನೆಯನ್ನು ಮದುವೆಯಾಗಿದ್ದ ಮಾನ್ಯ ಪಟೇಲ್ 7 ತಿಂಗಳು ಗರ್ಭಿಣಿಯಾಗಿದ್ದಳು. ಮದುವೆಯಾಗಿ ಊರಿಗೆ ಬಂದಿದ್ದ ಮಾನ್ಯಾಳನ್ನು ಆಕೆಯ ಹೆತ್ತ ತಂದೆ ಮತ್ತು ಕುಟುಂಬಸ್ಥರು ಸೇರಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಪ್ರೀತಿಸಿ ಮದುವೆಯಾದ ಕಾರಣಕ್ಕೆ 7 ತಿಂಗಳ ಗರ್ಭಿಣಿ ಮಗಳನ್ನು ಕೊಡಲಿಯಿಂದ ಕೊಚ್ಚಿ ಕೊಂದಿರುವ ಕ್ರೂರ ಘಟನೆಯನ್ನ ಮಾನವೀಯ ನಾಗರಿಕ ಸಮಾಜ ಸಹಿಸುವುದಿಲ್ಲ. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ HD Chandrappa ಮಾತನಾಡಿ, 8 ಶತಮಾನಗಳ ಹಿಂದೆಯೇ ಬಸವಣ್ಣನವರು ಅಂತರ್ಜಾತೀಯ ವಿವಾಹವನ್ನು ಮಾಡಿ ಜಾತಿಯನ್ನು ಹೋಗಲಾಡಿಸಲು ಅಡಿಪಾಯ ಹಾಕಿದರು. ಸಮಾಜದಲ್ಲಿ ಇಂದಿಗೂ ಮೇಲ್ಜಾತಿಯವರ ಅಟ್ಟಹಾಸ, ಜಾತಿಯ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ, ದಲಿತರನ್ನು ಒಪ್ಪಿಕೊಳ್ಳಲಾರದಂತಹ ಮನಸ್ಥಿತಿ ಆಳವಾಗಿದೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಗರ್ಭಿಣಿಯಾದ ತನ್ನ ಮಗಳನ್ನೇ ಅಮಾನುಷವಾಗಿ ತಂದೆಯೇ ಜಾತಿ ಪ್ರತಿಷ್ಠೆಯ ಘನಘೋರವಾಗಿದೆ. ಜಾತಿ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ ನಿರ್ಭರಗೊಳಿಸಿದೆ. ಸಮಾಜದ ಬೆಳವಣಿಗೆಗೆ ಸಾಮರಸ್ಯ ತರಲು ಸಾಧ್ಯವಿಲ್ಲ. ಮೃತ ಯುವತಿ ಮಾನ್ಯ ದೊಡ್ಮನೆ ಹಾಗೂ ಆಕೆಯ ಪತಿ ವಿವೇಕಾನಂದ ಅಪ್ರಾಪ್ತ ವಯಸ್ಕರು ಮಾತ್ರವಲ್ಲ, ಉತ್ತಮ ಶಿಕ್ಷಣ ಪಡೆಯುತ್ತಾ ಉತ್ತಮ ಭವಿಷ್ಯದ ಕನಸು ಕಾಣುತ್ತಾ ಹೊಸ ಬದುಕು ಕಂಡುಕೊಂಡಿದ್ದರು. ಆದರೆ ಜಾತಿಯ ವರ್ತುಲದಲ್ಲಿ ಸಿಕ್ಕಿ ಹಾಕಿಕೊಂಡ ಮೃತ ಮಾನ್ಯಾಳ ತಂದೆ ಮನೆಯವರು ಮಗಳು ದಲಿತ ಯುವಕನನ್ನು ಮದುವೆಯಾದ ಒಂದು ನೆಪ ಮಾಡಿ ಮನುಷ್ಯವಾಗಿ ಹತ್ಯೆ ಮಾಡಿರುವುದು ಜಾತಿ ಶ್ರೇಷ್ಠತೆಯ ವ್ಯಸನಕ್ಕೆ ಜಗತ್ತು ನೋಡುವ ಮುಂಚೆಯೇ ಗರ್ಭದಲ್ಲಿ ಇರುವ ಶಿಶುವನ್ನು ಹತ್ಯೆ ಮಾಡಿರುವುದನ್ನು ನೋಡಿದರೂ ಸಹಿಸುವುದಾದರೂ ಹೇಗೆ? ಮರ್ಯಾದೆ ಹತ್ಯೆ ನಡೆಸುವ ಎಲ್ಲರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಕುಟುಂಬಕ್ಕೆ ಇರುವ ಆತಂಕದಂತೆ ಮಾನ್ಯಾಳ ಪತಿ ವಿವೇಕಾನಂದ ದೊಡ್ಮನಿ ಹಾಗೂ ಅವರ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ಒದಗಿಸಬೇಕು. ಸರ್ಕಾರ ಅಂತರ್ಜಾತಿ ವಿವಾಹವಾಗುವ ಎಲ್ಲ ಯುವಕ ಯುವತಿಯರಿಗೆ ಸೂಕ್ತ ಕಾನೂನು ರಕ್ಷಣೆ ನೀಡಬೇಕು. ಅವರಿಗೆ ಸಾಮಾಜಿಕವಾಗಿ ಆರ್ಥಿಕ ಬಲ ತುಂಬಲು ಸಹಾಯಧನ ಹೆಚ್ಚಿಸಬೇಕು ಹಾಗೂ ಮೀಸಲಾತಿ ಸೌಲಭ್ಯಗಳನ್ನು ಸೇರಿದಂತೆ ವಿಶೇಷ ಸೌಲಭ್ಯಗಳನ್ನು ಜಾರಿಗೊಳಿಸಬೇಕು. ಮುಂದೆ ಈ ರೀತಿ ಘಟನೆಗಳು ನಡೆಯದಂತೆ ಈಗಾಗಲೇ ಮರ್ಯಾದೆ ಹತ್ಯೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಹಲವು ಮಹತ್ವದ ಆದೇಶ ನೀಡಿದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶದ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಬದ್ಧತೆಯಿಂದ ಪಾಲಿಸುವ ಮೂಲಕ ಸಮಾಜದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ತಡೆಗಟ್ಟಲು ನ್ಯಾಯಮೂರ್ತಿ GS Verma ಸಮಿತಿ ಹಾಗೂ ಉಗ್ರಪ್ಪ ಸಮಿತಿಯ ಶಿಫಾರಸನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದರು. ಹೋರಾಟದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಿಟ್ಟಿಗುದ್ದಿ HD Chandrappa, Tippesh, Ajjayya Nagaraj, T Shivakumar, Chowdappa Hanumanthappa, Rangappa Honnur, Swami Suresh, Parashuram, Mahendra, Manjunath, Eshappa Nagaraj ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಏನು ಹುಬ್ಬಳ್ಳಿ ತಾಲೂಕಿನ ಇನಾಂಪುರ ಗ್ರಾಮದಲ್ಲಿ ಏನು ನಡೆದಿರುವಂಥ ಘಟನೆ ಬಹಳ ಅತ್ಯಂತ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ.
ಹಣ ಬರ್ತವೆ ಕರೆಸ್ತಾವ ಆತನ ರಂಜಾನ್. ಹ್ಞೂ ಹ್ಞೂ ಕಾಣಲ್ಲ ಇಂಥ ಕಾಣದ್ದೆ.
ಈ ಸಂದರ್ಭದಲ್ಲಿ ಇಡೀ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಹಲವಾರು ಕಾಯ್ದೆಗಳನ್ನು ತರ್ತಾ ಇದ್ದಾವೆ.
ಹ್ಞೂ ಹ್ಞೂ ಕರೆಸ್ತಾಡಿ ಅಲ್ಲ ದೂರ ಕಾಣ್ತದೆ.
SC STಗಳನ್ನ ದೌರ್ಜನ್ಯ ಮಾಡಬಾರ್ದು, ನಾವೆಲ್ಲ ಸಮಾನರು ಎನ್ನುವಂಥದ್ದು.
ಬಂದ್ಬಿಟ್ಟೆ ಸರ್ ಇಲ್ಲಿ ಈಗ ಬರಕ್ಕೆ. ಸರ್ ಬಂದ್ಬಿಟ್ಟೆ ಸರ್.
ಏನು ಇನಾಂ ವೀರಾಪುರದಲ್ಲಿ ಏನು ಮರ್ಯಾದೆ ಹತ್ಯೆ, ಇವತ್ತು ತನ್ನ ತಂದೆ ಇವತ್ತು ಪ್ರಕಾಶ್ ಪಾಟೀಲ ಎನ್ನುವನು ಇವತ್ತು 7 ತಿಂಗಳ ಗರ್ಭಿಣಿ ಆಗಿದ್ರು ಸಹ ಆ ಮಗಳನ್ನ ನೋಡದೆ ಇವತ್ತು ಜಾತಿ ವಿಷಯವನ್ನ ತುಂಬಿ ಇವತ್ತು ಕೊಂದಿರ್ತಕ್ಕಂಥದ್ದು ಈ ನಾಗರಿಕ ಸಮಾಜ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ.
ಹ್ಞೂ ಹ್ಞೂ ಆಯ್ತು ಸರ್.
ಇವತ್ತು ಹಲವಾರು ಶರಣರು, ಸೂಫಿ ಪಂಥಗಳು, ಪಂಪ ಅವರು ಮನುಜ ಜಾತಿ ತಾನು ಒಂದೇ ವಲಂ, ನಾವೆಲ್ಲ ಮಾನವರೆಲ್ಲ ಒಂದೇ, ದಾಸ ಶರಣರು ಕೂಡ ಇವತ್ತು ಕುಲ ಕುಲವೆಂದು ಒಡೆದಾಡದರಿ ಕುಲದ ನೆಲೆಯನ್ನಾದರೂ ಬಲ್ಲಿರ ಅನ್ನುವಂಥದ್ದನ್ನ ನಾವು ಇವತ್ತು ಕಾಣಬೇಕಾಗಿದೆ.
ಏ ನಿಂತು ಬಂದು ನಾನು ಕೊಡ್ಬೇಕಲ್ಲ, ನೀನು ಬರೋ. ನಾನು ಪೆಟ್ರೋಲ್ ಕಳೆದ ನಿಂತ ಬರ್ಲಿ.
ಇವತ್ತು ಜಾತಿ ಇಲ್ಲ, ನಾವೆಲ್ಲ ಒಂದೇ ಎನ್ನುವಂತ ಈ ಮೂರ್ಖರಿಗೆ ಇವತ್ತು, ಇಂಥ ಮೂರ್ಖರಿಗೆ ಇವತ್ತು ತೋರಿಸ್ಬೇಕಾಗಿದೆ. ಇದು ಘಟನೆ ಇವತ್ತು ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಯಾವುದೇ ಒಂದು ರಾಜಕಾರಣ, ಜಾತಿ ರಾಜಕಾರಣ ಇವತ್ತು ರಾಜಕೀಯಕ್ಕೋಸ್ಕರ ನಮ್ಮ ಓಟ್ಗಳನ್ನ ತಗೊಳಕ್ಕೋಸ್ಕರ ಜಾತಿ ಇಲ್ಲ, ನಾವೆಲ್ಲ ಒಂದೇ ಅನ್ನುವಂಥ ಮೂರ್ಖರು ಇದನ್ನ ನೋಡ್ಬೇಕು. ಇವತ್ತು ಸಮಾಜ, ದೇಶ ಇವತ್ತು ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಮನುಷ್ಯತ್ವ ಇಲ್ಲದೆ, ಮಾನವತೆ ಇಲ್ಲದೆ ಇವತ್ತು ಬಂದಿರತಕ್ಕಂಥದ್ದು ಇವತ್ತು ಅವತ್ತು ಬಹಳ ಕಠಿಣವಾದಂತ ಪರಿಸ್ಥಿತಿಯನ್ನ ಇವತ್ತು ಮನುಷ್ಯತ್ವವನ್ನ ಕಳೆದುಕೊಂಡು ಇವತ್ತು ಅನುಭವಿಸಿಕೆ ಆಗಿರ್ತಕ್ಕಂಥ ಇವತ್ತು ದೊಡ್ಡ ಒಂದು ವಿರೋಧವಾಗಿರ್ತಕ್ಕಂಥದ್ದಾಗಿದೆ.
ಆ ಬೈಕ್ ತೆಗಿಲ್ಲ ಸ್ವಲ್ಪ ಗಬ್ಬಲಿ.
ಏನು ಉಗ್ರಪ್ಪ ಏನು ಆಯೋಗ ಇವತ್ತು ಶಿಫಾರಸು ಮಾಡಬೇಕು ಮತ್ತು NS Varma ಅವರ ಆದೇಶವನ್ನ, ಆಯೋಗವನ್ನ ಇವತ್ತು ರಾಜ್ಯ ಸರ್ಕಾರಗಳು ಶಿಫಾರಸು ಮಾಡಬೇಕು. ಇಂಥ ಮರ್ಯಾದೆ ಹತ್ಯೆಗೀಡುಗಳು.
ಇವತ್ತು ರಾಜ್ಯದಲ್ಲಿ ಇವತ್ತು ಪುನರ್ ಇವತ್ತು ಗಳಿಸಬಾರ್ದು ಅನ್ನುವಂಥದ್ದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ. ಇವತ್ತು ಜಾತಿ ಇಲ್ಲ, ನಾವೆಲ್ಲ ಒಂದೇ, ನಮ್ಗೆ ಇವತ್ತು ಎಲ್ಲ ರೀತಿಯಾಗಿ ನಾವೆಲ್ಲ ದೇಶ ಕಟ್ತಕ್ಕಂಥವ್ರು, ದೇಶವನ್ನ ಉಳಿಸ್ತಕ್ಕಂಥವ್ರು ಅಂತೇಳಿ ಬಣ್ಣ ಬಣ್ಣಗಳನ್ನ ಮಾತನಾಡಿ ಇವತ್ತು ಓಟುಗಳನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ಈ ರಾಜ್ಯದ ಜಾತಿ ಮತ್ತು ಧರ್ಮವನ್ನ ಮುಂದಿಟ್ಟು ಮನುಷ್ಯತ್ವವನ್ನ ಇಲ್ಲದೆ ಇವತ್ತು ಕೊಲೆ ಮಾಡ್ತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ಇವತ್ತು ಮನುಷ್ಯತ್ವವನ್ನ ಕಳೆದುಕೊಂಡು ಇವತ್ತು ಇಂತಹ ಕ್ರೂರಕ್ಕೆ ಇವತ್ತು ನಾವೆಲ್ಲ ತಲೆ ತಗ್ಗಿಸುವಂತ ಕೆಲಸ ಆಗಿದೆ. ಇದನ್ನ ಇಡೀ ರಾಜ್ಯದಲ್ಲಿ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗಿದೆ. ಆದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಮತ್ತೆ ಮತ್ತೆ ಪುನರ್ ಕಳಿಸಬಾರ್ದು. ಯಾವುದೇ ರೀತಿಯಿಂದ ಇಂತಹ ಘಟನೆಗಳು ನಡೆದರೆ ನಾವು ಅದರ ವಿರುದ್ಧವಾಗಿ ಸಂವಿಧಾನದ ಹಕ್ಕು ಪರವಾಗಿ ನಾವು ಸಂವಿಧಾನದ ಉಳಿಯು ಇವತ್ತು ಸಂವಿಧಾನಕ್ಕೆ ಅಪಮಾನ ಮಾಡಿದಂತ ಈ ಘಟನೆ ನಡೆಸ್ಕೊಂಡು ಆಗ್ತಾ ಇದೆ. ಇವತ್ತು ಏನು ಜಾತಿ ಇಲ್ಲ ಅಂತೇಳಿ ಜಾತಿವಾದಿಗಳು ಇವತ್ತು ಧರ್ಮ ಹೆಸರೇಳಿ ಇವತ್ತು ನಮ್ಮ ಮಗಳನ್ನ, ತನ್ನ ಮಗಳನ್ನ ಇವತ್ತು ಕೊಲೆ ಮಾಡ್ತಕ್ಕಂಥ ಕೆಲಸ ಹೀನಾಯ ಕೃತ್ಯ ಇದು ಎನ್ನುವಂಥದ್ದನ್ನ ಜಾತಿ ನಶೆ ಏರಿದ್ರೆ ಇವತ್ತು ಏನ್ ಬೇಕಾದ್ರೂ ಮಾಡ್ತಾರೆ ಈ ಮನುಷ್ಯರನ್ನುವಂಥದ್ದನ್ನ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಇವತ್ತು ಸಾಕ್ಷಿಯಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ವಿಚಾರವಾಗಿ ಗಮನ ಹರಿಸಿ ಇವತ್ತು ಕಠಿಣ ಶಿಕ್ಷೆಯನ್ನ ಅವರ 14 ಜನರಿಗೆ ಮತ್ತು ಪ್ರಕಾಶ್ ಪಾಟೀಲ್ ಅವರ ಕುಟುಂಬ ಸೇರಿ ಅವರ ಏನು 14 ಜನರಿಗೆ ಇವತ್ತು ಕಠಿಣ ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆಗಳ ಒಳಪಡಿಸ್ಬೇಕು. ಮತ್ತು ಏನು ವಿವೇಕಾನಂದ ಅನ್ನುವಂತ ಏನು ಅಪ್ರಾಪ್ತ ಮತ್ತು ಎಜುಕೇಶನ್ ಇರ್ತಕ್ಕಂಥ ಏನು ಯುವಕ ಪ್ರೀತಿ ಮಾಡಿದ್ದು ಅವನಿಗೆ ಕಾನೂನು ರೀತಿಯಾಗಿ ಅವನಿಗೆ ಭದ್ರತೆ ಒದಗಿಸ್ಕೊಡ್ಬೇಕು, ಅವನಿಗೆ ಆರ್ಥಿಕ ಮಟ್ಟ ಭೂಮಿಯನ್ನ ಕೊಡ್ಬೇಕು. ಅವರಿಗೆ ಏನಾದ್ರೂ ಇವತ್ತು ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂತ ಸ್ಥಿತಿಯಲ್ಲಿ ಸರ್ಕಾರಗಳು ನಡೆಸ್ಕೊಡ್ಬೇಕಂತೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇಂದಿಗೂ ಮೇಲ್ಜಾತಿಯವರ ಅಟ್ಟಹಾಸ, ಜಾತಿ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ, ದಲಿತನನ್ನು ಒಪ್ಪಿಕೊಳ್ಳಲಾಗದಂತಹ ಮನಸ್ಥಿತಿ ಆಳವಾಗಿದೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಗರ್ಭಿಣಿಯಾದ ತನ್ನ ಮಗಳನ್ನೇ ಅಮಾನುಷವಾಗಿ ತಂದೆಯೇ ಕೊಲ್ಲುವ ಜಾತಿ ಪ್ರತಿಷ್ಠೆಯ ಘನ ಘೋರವಾಗಿದೆ. ಜಾತಿ ತಾರತಮ್ಯ, ಜಾತಿ ದ್ವೇಷ, ಅಸ್ಪೃಶ್ಯತೆ ನಿರ್ಜೀವಿಗೊಳಿಸಿದೆ. ಸಮಾಜದ ಬೆಳವಣಿಗೆ ಸಾಮರಸ್ಯ ತರಲು ಸಾಧ್ಯವಿಲ್ಲ. ಮೃತ ಯುವತಿ ಮಾನ್ಯ ರುಕ್ಮಿಣಿ ಹಾಗೂ ಆಕೆಯ ಪತಿ ವಿವೇಕಾನಂದ ತಮ್ಮ ಮಕ್ಕಳಿಗೆ ಮಾತ್ರವಲ್ಲದೆ ಉತ್ತಮ ಶಿಕ್ಷಣ ಪಡೆಯುವಂತೆ ಉತ್ತಮ ಭವಿಷ್ಯದ ಕನಸು ಕಾಣುತ್ತಾ ಹೊಸ ಬದುಕು ಕಟ್ಟಿಕೊಂಡಿದ್ದರು. ಆದರೆ ಜಾತಿಯ ಅಸ್ಪೃಶ್ಯತೆ ಸೂಕ್ಷ್ಮವಾಗಿಕೊಂಡರ ಮುಖ ಮಾನ್ಯಳ ತಂದೆ ಮನೆಯವರು ಮಗಳ ದಲಿತ ಯುವಕನನ್ನು ಮದುವೆಯಾದ ನೆಪ ಮಾಡಿ ಅಮಾನುಷವಾಗಿ ಹತ್ಯೆ ಮಾಡಿರುವುದು ಜಾತಿ ಪ್ರತಿಷ್ಠೆಯ ವ್ಯವಸ್ಥೆಯ ಜಗತ್ತು ನೋಡುವ ಮುಂಚೆಯೇ ಶಿಶುವನ್ನು ಹತ್ಯೆ ಮಾಡುವುದಕ್ಕೆ ನೋಡಿದರೂ ಸಹಿಸಲಾದರೂ ಹೇಗೆ ಮರ್ಯಾದೆ ಹತ್ಯೆ ಎನಿಸುವಲ್ಲಿ ಎಲ್ಲರ
ಮುಂದಕ್ಕೆ ಬಂದು ತೆಗಿ ಬಾ ಮಾಮ.
ಕುಟುಂಬಕ್ಕಿರುವ ಆತಂಕದಂತೆ ಮಾನ್ಯಡಕ ವಿವೇಕಾನಂದ ದುಶ್ಮನಿ ಹಾಗೂ ಅವರ ಕುಟುಂಬಕ್ಕೆ ಸೂಕ್ತ ಭದ್ರತೆ ಒದಗಿಸಬೇಕು. ಸರ್ಕಾರ ಅಂತರ್ಜಾತಿ ವಿವಾಹವಾದ ಎಲ್ಲ ಯುವಕ ಯುವತಿಯರಿಗೆ ಶಿಕ್ಷಣ ಭದ್ರತೆ ನೀಡಬೇಕು. ಅವರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಒದಗಿಸಲು ಸಹಾಯಧನ ಒದಗಿಸಬೇಕು ಹಾಗೂ ಮೀಸಲಾತಿ ಸೌಲಭ್ಯಗಳನ್ನು ಸೇರಿದಂತೆ ವಿಶೇಷ ಸೌಲಭ್ಯಗಳನ್ನು ಜಾರಿಗೊಳಿಸಬೇಕು. ಮುಂದೆ ಈ ರೀತಿ ಘಟನೆಗಳು ನಡೆಯದಂತೆ ಈಗಾಗಲೇ ಮರ್ಯಾದೆ ಹತ್ಯೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಹಲವು ಆದೇಶಗಳಿವೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮೇಲ್ವಿಚಾರಣಾ ನ್ಯಾಯಾಲಯದ ಆದೇಶಗಳನ್ನು ಬದ್ಧತೆಯಿಂದ ಪಾಲಿಸುವ ಮೂಲಕ ಸಮಾಜದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ತಡೆಗಟ್ಟಲು ನ್ಯಾಯಮೂರ್ತಿ BS Verma ಸಮಿತಿಯ ಹಾಗೂ ಉಗ್ರಪ್ಪ ಸಮಿತಿ ಶಿಫಾರಸುಗಳನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು.
ಮಾನ್ಯ ಪಟೇಲ್ ಜಯವಾಗಲಿ, ಜಯವಾಗಲಿ. ಜಾತಿವಾದ ನಾಶವಾಗಲಿ, ಮನುವಾದ ನಾಶವಾಗಲಿ, ಅಸ್ಪೃಶ್ಯದ ಆಚರಣೆ ನಾಶವಾಗಲಿ, ನಾಶವಾಗಲಿ. ಬೇಕೇ ಬೇಕು. ಮಾನ್ಯ ಪಟೇಲ್ಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.